ಇವತ್ತೇನು ನಾವು ಎಲ್ಲ ಕರ್ನಾಟಕ ಭೀಮ್ ರಕ್ಷಕ ಸಂಘಟನೆ ಆಗಿರ್ಬೋದು, ದಲಿತ ಪರ ಸಂಘಟನೆಗಳಾಗಿರ್ಬೋದು, ಇವು ಏನು ಕಲಬುರಗಿಯ ವಿವಿ ಯಮುನಾ ವಿಶ್ವವಿದ್ಯಾಲಯದಲ್ಲಿ ವಸತಿ ನಿಲಯದಲ್ಲಿ ದಲಿತ ವಿದ್ಯಾರ್ಥಿನಿ ಜಯಶ್ರೀ ಎಂಬ ಏನು ಲೈಂಗಿಕ ದೌರ್ಜನ್ಯ ಮಾಡಿದನ್ನು ಮನನೊಂದು ಆತ್ಮಹತ್ಯೆ ಶರಣಾಗಿದ್ದಾಳ. ಅವಳ ಆತ್ಮಕ್ಕೆ ಶಾಂತಿ ಹೇಳುತ್ತಾ ಏನು ಲೈಂಗಿಕ ಕಿರುಕುಳ ನೀಡಿದ ಕಿಡಿಗೇಡಿಗಳನ್ನು ಆದಷ್ಟು ಬೇಗ ಪೊಲೀಸ್ ಇಲಾಖೆ ಬಂಧಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಹಾಗೂ ಏನು ಧರ್ಮಸ್ಥಳದಲ್ಲಿ ಮೊನ್ನೆ ದಿನ ರಜತ್ ಎಂಬ ಬಿಗ್ ಬಾಸ್ ಸ್ಪರ್ಧಿಯಾದ ಸೌಜನ್ಯ ತಾಯಿ ಮನೆಗೆ ಭೇಟಿ ನೀಡಿದಾಗ ಅವನು ಹೊರಗಡೆ ಬಂದು ಒಂದು ಬೈಟ್ ಕೊಡಬೇಕಾದ್ರೆ ಅಲ್ಲಿರುವಂಥ ಧರ್ಮಸ್ಥಳದಲ್ಲಿ ಏನು ಕಿಡಿಗೇಡಿ ಇದ್ದಾರೆ, ನಮ್ಮ ಯೂಟ್ಯೂಬರ್ಸ್ಗಳ ಮೇಲೆ ಹಲ್ಲೆ ಮಾಡಿದ್ದಾರೆ. ಇದನ್ನು ನಾವು ಖಂಡನೆ ಮಾಡ್ತೀವಿ. ಅವ್ರನ್ನ ತಕ್ಷಣ ಬಂಧಿಸುವಂಥ ಕೆಲಸ ಆಗಬೇಕು. ಯಾಕಂದ್ರೆ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಇವು ಮೂರನ್ನು ಹೊರತುಪಡಿಸಿದ್ರೆ ನಮಗೆ ರಕ್ಷಣೆ ಕೊಡುತ್ತಿರುವ ಏನಾದರೂ ಇಂಥ ವಿಷಯಗಳನ್ನು ಜನರಿಗೆ ತಲುಪಿಸುವಂಥ ಕೆಲಸ ಯಾರಾದರೂ ಮಾಡ್ತಾ ಇದ್ರಂದ್ರೆ ಮಾಧ್ಯಮಗಳಾಗಿರ್ಬೋದು. ಮಾಧ್ಯಮಗಳು ಯಾರೇ ಇರಲಿ ಅವ್ರ ಮೇಲೆ ಹಲ್ಲೆಯನ್ನು ಮಾಡೋದು ಖಂಡಿತ ಕಡಾಖಂಡಿತವಾಗಿ ನಾವು ಖಂಡನೆ ಮಾಡ್ತೀವಿ. ಯಾಕಂದರೆ ಇವತ್ತು ನಾವು ಏನೇನು ವಿಷಯಗಳಿದಾವೆ ಇದನ್ನೆಲ್ಲ ತಲುಪಿಸುವಂಥ ಮಾಧ್ಯಮದವ್ರು ಏನಿದ್ದಾರೆ ಅವ್ರಿಗೆ ನಾವು ರಕ್ಷಣೆಯಾಗಿ ನಿಲ್ಕೋಬೇಕು. ಬರೀ ಪೊಲೀಸ್ ಇಲಾಖೆ ಅಷ್ಟೇ ಅವ್ರನ್ನ ರಕ್ಷಣೆ ಮಾಡೋದಲ್ಲ, ಮಾಧ್ಯಮದವ್ರು ನಾವು ಸಹಿತ ಅವ್ರನ್ನ ರಕ್ಷಣೆ ಮಾಡುವಂಥ ಕೆಲಸ ಆಗಬೇಕು. ಧರ್ಮಸ್ಥಳದಲ್ಲಿ ಈಗಾಗಲೇ SIT ತುಂಬ ಒಳ್ಳೆಯ ರೀತಿ ಕೆಲಸ ಮಾಡ್ತಾ ಇದೆ. ನಾವು SIT ಏನು ಆ ವರದಿಗಾಗಿ ಕಾಯ್ತಾ ಇದ್ದೀವಿ. ಹಾಗೂ SIT ಅವರಿಗೆ ನಾವು ವಿನಂತಿ ಇನ್ನೊಂದು ಮಾಡ್ಕೋತೀವಿ, ಏನಂದ್ರೆ ಸೌಜನ್ಯಗೆ ಇನ್ನೂ ಕೂಡ ನ್ಯಾಯ ಸಿಕ್ಕಿಲ್ಲ. ಸೌಜನ್ಯದ ಏನು ಪ್ರಕರಣ ಐತಿಲ್ಲ ಅದನ್ನೂ ಸಹಿತ ಈ ರಚನೆ ಆಗಿರುವ SIT ತನಿಖೆ ಮಾಡಬೇಕಂತೇಳಿ ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಈಶ್ವರ್ ಮಾರುತಿ ಗುಡಜ್ರಿ.
ಇವತ್ತಿನ ದಿವಸ ನಾವೆಲ್ಲರೂ ಕರ್ನಾಟಕ ಭೀಮ್ ರಕ್ಷಕ ಸಂಘಟನೆ ವತಿಯಿಂದ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದು. ಈ ವಿಷಯ ಏನಪ್ಪ ಅಂತಂದ್ರೆ, ಕರ್ನಾಟಕ ವಿಶ್ವವಿದ್ಯಾನಿಲಯ ಕಲಬುರಗಿಯಲ್ಲಿ ಒಂದು ಯುವತಿಯ ಮೇಲೆ, ದಲಿತ ಯುವತಿಯ ಮೇಲೆ ಅಲ್ಲಿರುವಂಥ ಸಿಬ್ಬಂದಿ ವರ್ಗ ಲೈಂಗಿಕ ಕಿರುಕುಳ ನೀಡಿ ಅವಳನ್ನು ಮಾನಸಿಕವಾಗಿ ಕುಗ್ಗಿಸಿ ಆತ್ಮಹತ್ಯೆ ಮಾಡಿಕೊಳ್ಳುವ ಹಾಗೆ ಮಾಡಿದ್ದಾರೆ. ಇದನ್ನೇ ನಾನು ಬಲವಾಗಿ ಖಂಡಿಸ್ತೇನೆ. ಯಾಕಪ್ಪ ಅಂತಂದ್ರೆ, ದಲಿತ ಸಮುದಾಯದಲ್ಲಿ ಕಲಿತಕ್ಕಂಥ ಹೆಣ್ಣು ಮಕ್ಕಳ ಸಂಖ್ಯೆ ಕಡಿಮೆ ಇರುವಾಗ ಆಕಸ್ಮಿಕವಾಗಿ ಬೆರಳೆಣಿಕೆಯಷ್ಟು ಮಕ್ಕಳು ಮುಂದಿನ ಕಲಿಕೆಗಾಗಿ ಹೋಗುತ್ತಿರುವಾಗ ಈ ಏನೋ ಒಂದು ಅಚಾತುರ್ಯ ಅನ್ನುವಂಥದ್ದು ಆಗಿದೆ ಅಲ್ಲ, ಅದು ಬಹಳ ನನಗೆ ದುಃಖಕರ ವಿಷಯ. ಯಾಕಪ್ಪ ಅಂತಂದ್ರೆ, ಆ ಹೆಣ್ಣು ಮಗಳು ಕಲಿತಕ್ಕಂಥ ಸಂದರ್ಭದೊಳಗೆ ಆಕಿನ ಅಲ್ಲಿ ಕುಗ್ಗಿಸುವಂಥ ಪ್ರಯತ್ನ ಮಾಡಿದರು. ಅದಕ್ಕೆ ಅವರಿಗೆ ನಾನು ಮತ್ತೆ ಆತ್ಮಹತ್ಯೆ ಕೂಡ ಮಾಡಿಕೊಂಡಿದ್ದಾಳೆ. ನಾನು ಅದನ್ನು ಬಲವಾಗಿ ಖಂಡಿಸ್ತೇನೆ. ಮತ್ತು ಅಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗದ ಮೇಲೆ ಕೇಸ್ ಮಾಡಬೇಕು, ಅವರನ್ನು ಕೂಡಲೇ ಬಂಧಿಸಿ ಅವರಿಗೆ ಕಾನೂನಿನ ಶಿಕ್ಷೆ ಕೊಡ್ಬೇಕಂತೇಳಿ ನಾನು ಹೇಳ್ತೇನೆ. ಮತ್ತು ಧರ್ಮಸ್ಥಳದಲ್ಲಿ ನಡ್ತಕ್ಕಂಥ ಸೌಜನ್ಯ ಎಂಬ ಯುವತಿ ಮೇಲೆ ನಡೆದ ದೌರ್ಜನ್ಯ ಮತ್ತು ಅವಳ ಸಾವು ಇದೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು SIT ಒಂದು ತನಿಖೆಯನ್ನು ನಡೆಸ್ತಾ ಇದೆ. ಆ ತನಿಖೆಯ ಸಂದರ್ಭದಲ್ಲಿ ಬಂದಂಥ ಆ ತಾಯಿ, ಸೌಜನ್ಯ ಅವ್ರ ತಾಯಿ ಮನೆಗೆ ಬಂದಂಥ ಒಬ್ಬ ಸೆಲೆಬ್ರಿಟಿಯನ್ನು ಬೈಟ್ ತಗೊಳ್ಳೋ ಹೋದಂಥ ಸಂದರ್ಭದೊಳಗೆ ಮಾಧ್ಯಮದ ಅಂಗದವರ ಮೇಲೆ ಒಂದು ಹಲ್ಲೆಯನ್ನು ಮಾಡಿ ಅವ್ರ ಕ್ಯಾಮ್ರಾ ಕಸ್ಕೊಂಡು ಅವ್ರಿಗೆ ಮೇಲೆ ದೈಹಿಕ ಹಲ್ಲೆ ಮಾಡಿ ಅವರನ್ನು ಇದನ್ನು ಮಾಡಿದ್ದಕ್ಕಾಗಿ ನಾನು ಕೂಡ ಖಂಡಿಸ್ತೇನೆ. ಅವ್ರ ಮೇಲೂ ಕೂಡ ಒಂದು ದೊಡ್ಡ ಮಟ್ಟದ ಕೇಸ್ ಮಾಡಿ ಇನ್ನೊಮ್ಮೆ ಈ ಥರ ನಡಿಬಾರ್ದ ಹಾಗೆ ಅವ್ರ ಮೇಲೆ ಸೂಕ್ತ ಕಾನೂನಿನ ಕ್ರಮ ಕೈಗೊಳ್ಬೇಕಂತ ಹೇಳಿ ಹೇಳ್ತೇನೆ. ಮಂಜುಳಾ ರಾಮಗಾನಟ್ಟಿ ಅಂತ, ದಲಿತ ಸಂಘರ್ಷ ಸಮಿತಿ ರಾಜ್ಯ ಪ್ರೆಸಿಡೆಂಟ್.
ಅವರ ಪಾದಕ್ಕೆ ನಮಸ್ಕರಿಸುತ್ತಾ, ಏನು ಕಲಬುರಗಿಯಲ್ಲಿ ವಿವಿ ವಿಶ್ವವಿದ್ಯಾಲಯ ಯಮುನಾ ನಿಲಯದಲ್ಲಿ ಓದುತ್ತಿರುವಂಥ ದಲಿತ ವಿದ್ಯಾರ್ಥಿಗೆ ಒಂದು ಲೈಂಗಿಕ ಕಿರುಕುಳವನ್ನು ಕೊಟ್ಟು ಆ ಹೆಣ್ಣು ಮಗಳು, ಆ ಸಹೋದರಿ ಒಂದು ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಕಾರಣ ಇಷ್ಟ, ಒಂದು ದಲಿತ ಮಹಿಳೆ ಮ್ಯಾಗೆ ದಲಿತರಂತೇಳಿ ಒಂದು ಟಾರ್ಗೆಟ್ ಇಟ್ಕೊಂಡು ಆ ಒಂದು ಘಟನೆ ನಡೆದಿದೆ. ಅದಕ್ಕೆ ಸಂಬಂಧಪಟ್ಟ ಇಲಾಖೆದವರು ಅವನ ಮ್ಯಾಗೆ ಕೂಡಲೇ ಕೇಸನ್ನು ಹಾಕಬೇಕು ಮತ್ತು ಆ ಒಂದು ವಿಶ್ವವಿದ್ಯಾಲಯದಿಂದ ಅವ್ರನ್ನ ಕೂಡಲೇ ವಜಾ ಮಾಡಿ ಅವ್ರನ್ನ ಹೊರಗೆ ಹಾಕುವಂಥ ವ್ಯವಸ್ಥೆ ಮಾಡಬೇಕು. ಅದೇ ರೀತಿಯಾಗಿ ಧರ್ಮಸ್ಥಳದಲ್ಲಿ ಏನು ಒಂದು ಸೌಜನ್ಯ ಅನ್ನುವಂಥ ಸಹೋದರಿಯ ಮೇಲೆ ಅನ್ಯಾಯ ಆಗಿದೆ, ಎಷ್ಟೋ ವರ್ಷಗಳಾದರೂ ಈಗ ಅದನ್ನು ನಾಗಲಕ್ಷ್ಮಿ ಅನ್ನುವಂಥ ನಮ್ಮ ಮಹಿಳಾ ಒಂದು ಆಯೋಗದ ಅಧ್ಯಕ್ಷರಾಗಿರುವಂಥವರು ಅದನ್ನು ಬಯಲಿಗೆ ತಂದು ಒಂದು SIT ಅಗದಿ ಉತ್ತಮವಾದಂಥ ತನಿಖೆಯನ್ನು ಚುರುಕಾಗಿ ನಡೆಸಿರುತ್ತಾರೆ. ಆದ್ರೆ ಆ ಒಂದು ತನಿಖೆಯ ವೇಳೆಯಲ್ಲಿ ಏನು ಮಾಧ್ಯಮ ಮಿತ್ರರು ಅಲ್ಲಿ ಹೋಗಿ ಕೇಸಿಂದ ಆ ಒಂದು ಬೈಟನ್ನು ತಗೊಳ್ಳುವಾಗ ಅದನ್ನೆಲ್ಲ ಸೆರೆ ಹಿಡಿಯುವಾಗ ಅದನ್ನೆಲ್ಲ ಜನರಿಗೆ ತೋರಿಸುವಂಥ ವ್ಯವಸ್ಥಿತವಾಗಿ ಯೂಟ್ಯೂಬ್ ಆನ್ಲೈನ್ ಚಾನೆಲ್ದವ್ರ ಮೇಲೆ ಅವರ ಕ್ಯಾಮ್ರಾಗಳನ್ನು ಕಸ್ಕೊಳ್ಳೋದು, ಅವ್ರ ಮ್ಯಾಗ ಹಲ್ಲೆ ಮಾಡೋದು, ಇದನ್ನು ದಲಿತ ಸಂಘರ್ಷ ಸಮಿತಿ ಹಾಗೂ ಎಲ್ಲ ದಲಿತ ಪರ ಸಂಘಟನೆಗಳ ವಿರೋಧ ಮಾಡ್ತಾವು, ನಾವು ಖಂಡನೆ ಮಾಡ್ತೀವಿ. ಅವ್ರು ಯಾರೇ ಆಗಲಿ, ಅವ್ರು ಯಾರು ಕ್ಯಾಮ್ರಾ ಕಸ್ಕೊಂಡಾರು, ಯಾರು ಕ್ಯಾಮ್ರಾಗಳನ್ನು ಮಾಧ್ಯಮದವರಿಗೆ ಬೇದ್ದಾರಲ್ಲ, ಅವ್ರ ಮ್ಯಾಗ ಹಲ್ಲೆ ಮಾಡಿದಾರೆ, ಅವ್ರ ಮ್ಯಾಗ ಕೂಡ ಒಂದು ಶಿಕ್ಷೆ ಆಗಬೇಕು, ಕಠಿಣ ಕ್ರಮ ತೊಗೋಬೇಕು, ಅವ್ರ ಮ್ಯಾಗ ಕೂಡ ಕೇಸ್ ಆಗಬೇಕು. ಯಾಕಂತಂದ್ರೆ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಈ ಮೂರು ಅಂಗಗಳನ್ನು ತೋರಿಸುವುದನ್ನು ಎಲ್ಲ ಜಗತ್ತಿಗೆ ತೋರಿಸ್ತಾರೆ. ಯಾರಪ್ಪ ಅಂತಂದ್ರೆ ಇದು ಪತ್ರಿಕೋದ್ಯಮ ನಾಲ್ಕನೇ ಅಂಗ. ಅಂಥವ್ರ ಮ್ಯಾಗ ಹಲ್ಲೆ ಆಗೋದನ್ನು ನಾವು ಸಹಿಸಂಗಿಲ್ಲ. ಮತ್ತು ಏನು ಈ ಒಂದು ಕಲಬುರಗಿ ಒಳಗೆ ಅನ್ಯಾಯ ಆಗೈತಿ, ಈ ಅನ್ಯಾಯ ಮಾಡಿದಂಥ ಕಿಡಿಗೇಡಿಯನ್ನು ಬಂಧಿಸಬೇಕು, ಕೂಡಲೇ ಅವರನ್ನು ಜೈಲಿಗೆ ಕಳಿಸುವಂಥ ವ್ಯವಸ್ಥೆ ಮಾಡಬೇಕು. ಮತ್ತು ಏನು ದಲಿತರ ಮ್ಯಾಗೆ ಮತ್ತು ಮಹಿಳೆಯರ ಮ್ಯಾಗೆ ದಿನ ದಿನಕ್ಕೆ ಅನ್ಯಾಯಗಳು ಹೆಚ್ಚಾಗತ್ತಾವು, ಆ ಅನ್ಯಾಯಗಳನ್ನು ನಿಲ್ಲಿಸುವಂಥ ವ್ಯವಸ್ಥೆ ರಾಜ್ಯದಲ್ಲಿ ದೇಶದಲ್ಲಿ ಆಗಬೇಕಂತೇಳಿ ನಾವು ಇವತ್ತಿನ ದಿನ ಹೇಳೋಕ್ಕೆ ಬಯಸ್ತೀವಿ. ಸತೀಶ್ ಹರ್ಜನ್, ದಲಿತ ಮುಖಂಡರು, ಗೋಕಾಕ್.